ತಂಗಿ ಒಂದ್ಸರಿ ಕ್ಲಾಸ್ ಹಾಕೊಡ್ರಪ್ಪ. ನೀನು ಅವನ ಪಕ್ಕನೆ ಕೂತ್ಕೋಬೇಕಿತ್ತು, ನಾ ಬೈತಿರ್ಲಿಲ್ಲ. ಯಾಕೆಂದ್ರೆ ಕೇಳಪ್ಪ, ಒಂದು ಏಳು ಮಟ್ಟ ಪೂರ್ತಿ ಕ್ಲಿಯರ್ ಮಾಡಕ್ ಕೇಳು. ಸುತ್ತಲೂ ಬಾವಿ ಗುಂಡುಗಳಿದಾವೆ. ಏನಾದ್ರು ಆಗಕ್ ಮುಂಚೆ ಬಾಯ್ ಬಡ್ಕೊಂಡು ಆದ್ಮೇಲೆ ಬಾಯ್ ಬಡ್ಕ. ಈಗ I P L ಯಾವನ ಸತ್ತದ ಅಂತ ಬಡ್ಕೊಂಡೆ ಬಾಯ. I P L ಹುಚ್ಚಾಗ ಮುಂಚೆ ಸತ್ತು ಗುಡ್ಡ ಮೇಲೆ ಬಡ್ಕೊಂಡ ಯಾವನೊಬ್ಬ, ಅಯ್ಯೋ ನನ್ನ ಮಗ ಅಂತ. ಏನ್ ಬಂತು ಪ್ರಯೋಜನ? ಇದೆಯಾ ತಮ್ಮ? ಯಾರ ತಮ್ಮ? ಯಾರ ಬಾಮ ತಂಗಿ? ಕಸ ಕಸ ಹೊಡ್ತಾ ನಿನಗೆ ನಿಜಕ್ಕೂ ಸ್ವಾಗತ ತಂಗಿ ನನ್ನ ಕಡೆಯಿಂದ. ಇದು ಪಾಪ ಕಟ್ಟ ಮಗಳೇ ಮಾಡ್ಬೇಕತ್ರ. ನಿಜ ಒಬ್ಳೆ ಕಸ ಬೇರೆ ಕಸ ಹೊಡೆದ್ರ? ಯಾವ ಊರ ನೀವು? ಇದು ಮಾತು ಬರಲ್ವಾ? ಹೇಳಿದ್ ಕೇಳಿಸ್ಕೊಂಡ್ರ? ಅಂತರ ಫ್ರೀ ಕೊಟ್ರ? ದುಡ್ಡು ಇಸ್ಕೊಂಡ್ರ? ಫ್ರೀ ಕೊಡ್ತಾರ? ಯಾವ್ದಾರ ದೇವಸ್ಥಾನ ಅಂತ ಫ್ರೀ ಕೊಡ್ತಾರ?
ಇಲ್ಲ.
ಫ್ರೀ ಕೊಟ್ರೆ ಏನ್ ಮಾಡ್ತೀರಾ ನೀವು? ದೇವ್ರನ್ನ ಕೆಲ್ಸಕ್ಕೆ ಬರ್ರಿ, ನಮ್ಮನ್ನ ಕೆಲ್ಸಕ್ಕೆ ಬರ್ರಿ ಅಂತೀರಾ ಅಲ್ವಾ? ನೀವು ಕಮ್ಮ ಇನ್ಯಾರಂತ ಪೇಷಂಟ್ ಇದ್ದೀರಾ? ಸುಮ್ ಸುಮ್ಮನೆ ಕೊಡಲ್ಲ. ಸೀರೆ ಬೇಕು ಅಂದ್ರೆ ಅಲ್ಲಿ ಕಲ್ತಂತ ಕಾಲ ಮೇಲೆ ಕೇಳ್ರಿ, ಕೊಡ್ತೀನಿ. ಮಗ ಬರಲ್ಲ, ಹೆಂಡತಿ ಬರಲ್ಲ, ಗಂಡ ಬರಲ್ಲ ಅಂದ್ರೆ ಕೊಡಲ್ಲ. ಎಂತ ಕರೆಕ್ಟ್? ಆ ಮಗ ಬರಲ್ಲ ಅಂತ ಅಂದ್ರೆ ಕೊಡೋದಿಲ್ಲ. ಗಂಡ ಡೈವರ್ಸ್ ಕೊಟ್ಟು ಕೊಡೋದಿಲ್ಲ, ಹೆಂಡತಿ ಡೈವರ್ಸ್ ಕೊಟ್ಟು ಕೊಡೋದಿಲ್ಲ. ಕಷ್ಟ ಅಂದ್ರೆ ಕಷ್ಟ ಅಂದ್ರೆ ಗೊತ್ತ ಸಹಾಯ ದೇವ್ರು ಕೊಟ್ಟು ಕಷ್ಟ ಮಾತ್ರ ಸಹಾಯ ಮಾಡ್ತೀವಿ. ಕರೆಕ್ಟ್ ತಂಗಿ? ಕರೆಕ್ಟ್ ಮಗಳೇ? ಉತ್ತಮಣ್ಣ ಹಾಲು ಬೇಯಿಸಪ್ಪಚ್ಚು. ಯಾರಿಗೆ ಉತ್ತಮಣ್ಣ ಹಾಲು ಬೇಯಿಸಪ್ಪ ಅಂತ ಹೇಳಿ ಕೇಳಿಲ್ಲಮ್ಮ? ಕೇಳಿಲ್ವಾ? ಇದೇ ಫಸ್ಟ್ ಬಂದ್ವಾ?
ಮೊಬೈಲ್ ನೋಡಿ ನಾವೊಂದು ಅರ್ಕೆ ಮಾಡ್ಕೊಂಡು ಇದು ಮಾಡ್ಕೊಂಡು ಬರ್ತೀವಿ ಕಣ.
ಹಾ,
ಅವತ್ತು ಈಗ ಚೆನ್ನಾಗಿದ್ದಾರೆ, ಆಶೀರ್ವಾದ ಮಾಡಿ.
ನಾನು ಆಚೆ ಬರಕ್ಕೆ ಆಗ್ಲಿಲ್ಲ, ನುಗ್ಗಿದ್ರಿ ಹಿಂಗೇನೆ.
ಯಾವ ಊರಮ್ಮ? ನಾನು ಅಂತರ ಕೊಟ್ ಅಂತರ ಕೊಟ್ಟನಾ?
ಅಲ್ಲಿ ಹಾಕ್ಕೊಂಡಾರ ಇಲ್ಲೇ.
ನಾನು ಫ್ರೀಯಾಗಿ ಕೊಡ್ತೀನಿ, ನಾನು ಬೇಡವಾ? ನೀನು ನೀನು ಸರಿಯಾದ ನೀನು ಮೊದಲ ಅವನಿಗೆ ಕೊಡೋದು. ಕ್ಯಾನ್ಸರು ಹುಷಾರಾಯ್ತಾ?
ಹಾ, ಆಯ್ತು, ಹುಷಾರಾಯ್ತು, ಕ್ಲೀನಾಗಿ ಹುಷಾರಾಯ್ತು.
ಬೇವಿನ ಕಡ್ಡಿ ರಸ, ಗಂಧ ರಸ, ಹೆಸರು ಕಾಳು ಕಡಲೆಕಾಳು ಉಳ್ಕಾಳು ಅಂಬ್ಲಿ, ಮೊಸರನ್ನ ಬೆಲ್ಲ ಬಾಳೆಹಣ್ಣು ತಿನ್ನು. ಪಪ್ಪಾಯಿಲ ರಸ, ಪಪ್ಪಾಯಿ ಕಾಯಿ ತಿನ್ನ ಮರಿಬೇಡ, ಜ್ಯೂಸ್ ಮಾಡ್ಕೊಂಡು. ಬೇವಿನ ಕಡ್ಡಿ ಅಲ್ತಿಸು, ತಲೆ ಕೆಡಿಸ್ಕೊಬೇಡ, ಗಂಜಲ ಕುಡಿ ಸಾಕು. ತೀರ್ಥ ಕುಡಿದ ಬಾ ತಗೋ. ಹುಷಾರಾಯ್ತಾ? ಬಾ. ನಿಮ್ಗೆ ಒಬ್ಬಂಗೆ ಅಂತರ ಕೊಟ್ಟಿಲ್ಲ ತಮ್ಮ? ಯಾರೋ ಅಂತರ ಸಿಕ್ಕೊಂಡು ಕೊಡ್ತೀರಲ್ಲ ತಮ್ಮ? ಏನ್ ರೆಡಿನಾ? ಯಾರಿಗೆ ಬೀಳ್ತಿತ್ತು ಅವ್ರು ಪುಣ್ಯವಂತರು, ಯಾರಿಗೆ ಬೀಳಲ್ಲ ಅವ್ರು ಸುದ್ದ ಮನ್ಸಿಲ್ಲ ಅಂತ ಅರ್ಥ. ಕಂಡರ ಬಗ್ಗೆ ಯಾರು ಮಾತ್ರ ಅವ್ರು ನೀರು ಬೀಳಲ್ಲ. ಎಲ್ಲ ನನ್ನ ತಮ್ಮಗೆ ಒಂದ್ಮೇಲೆ ಆಚೆ ಕೈ ಕಳಿಸ್ಬಿಟ್ಟ ನೋಡಿ. ನೀರ್ ಬಿದ್ದಿಲ್ಲ ಅಂದ್ರೆ ಯಾರು ಕೂಡ ಮಾತಾಡಲ್ಲ ಅಂತ ಅರ್ಥ. ಕಂಡರ ಬಗ್ಗೆ ಮಾತಾಡಲ್ಲ. ನೀರ್ ಬೀಳಿಲ್ಲ, ಬೀಳ್ ಬೀಳ್ ಯಾರಿಗೆ ಬೀಳಲ್ಲ ಅವ್ರು ಬರೇ ಕಂಡರ ಬಗ್ಗೆ ಮಾತಾಡ್ತೀರ ಅಂತ ಅರ್ಥ. ಡಿಸೈಡ್ ಮಾಡ್ತೀನಿ ಈಗ.
ಹಂಗಾಕ ಯಾರಿಗೂ ಬೀಳಲ್ಲ, ಯಾರಿಗೂ ಬೀಳಲ್ಲ ಅದು. ಅಲ್ಲ, ಯಾರಿಗೂ ಬೀಳಲ್ಲ ಅದು.
ಸುಮ್ಮನೆ ಬಿತ್ತು ಅಂತ ನೋಡಲಿ.
ಇಲ್ಲ, ನನಗೆ ಗೊತ್ತು ಒಂದನಿ ಒಂದ್ ಹನಿ ಬಿದ್ದೆ ಬಿತ್ತು.
ಹಾ ನೋಡ, ಸುಮ್ ಸುಮ್ಮನೆ ಅಂತ ಬಿತ್ತು ಅಂತ. ಈಗ ಯಾರೋ ಸಿನಿಮಾದಲ್ಲಿ ದೊಡ್ಡವನ ದೇವ್ರ ತೋರಿಸ್ತಾ ಹಂಗಾಯ್ತು.
ಆಯ್ತು.
ಮಗಳಿಗೆ ಬೀಳ್ತಾರೆ ಕೇಳ್ತೀನಿ. ಅವಳ ಅಪ್ಪ ಅಲ್ಲ ಸುಮ್ ಕೂತು ಅಳ್ತಾರೆ ಅಪ್ಪ ಮಗಳ ಮಗಳ ಸುಮ್ಮನೆ ಬಾಯಿನ ವಾಸನ.
ಬಿತ್ತಾ ಬಿತ್ತು ಯಾರು ಬಿದ್ದಿಲ್ಲ ಶಾಂಪು ತಮ್ಮನಿ.
ಎಲ್ಲ ಅವರೇ ಈಗ, ಎಲ್ಲ ಅವರೇ.
ಹಾ ಹಾ ಹಾ
ಈ ಕಡೆ
ನೋಡಿ ಹೆಂಗ ಆಡ್ತಾರ ನೋಡಿಲ್ಲಿ.
ಈ ಕಡೆ ಆ ಕಡೆ
ಕೇಳಿ ಹಾಕ್ಸ್ಕೊಂಬಾರ್ದಮ್ಮ, ಕೇಳಿ ಹಾಕ್ಸ್ಕೊಂಬಾರ್ದು,
ತೀರ್ಥ
ಮಹೇಶ ಬಗ್ಗ ಆ ಕಡೆ ಬಗ್ಗ.
ಅವ್ವ ತಾನಾಗೆ ಬೆಳೆದಾಗ ಸುಮ್ಕಿರಿ.
ಕೇಳಿ ಇಸ್ಕೊಂಬಾರ್ದು ಅದು.
ಇಪ್ಪತ್ತೆರಡು ವರ್ಷ ಕಷ್ಟಪಟ್ಟು ಮಾಗೋಡ ಕರೆಂಟ್ ಕೊಡ್ತೀವಿ ಎಂದು ಅವಳಿಗೆ ಗೊತ್ತು ಹೋದಲ್ಲ ಅವಳೆ ಅವಳೇ ಕಲ್ಲ ಹೊಡೆದಾರ ನಮಗೆ. ನಮ್ಮಿಂದ ಇಲ್ಲೊಬ್ರು ಕಂಪ್ಲೇಂಟ್ ಕೊಟ್ಟಾರ, ಎಲ್ಲ ಒಲ್ಮಸಿ ಮಂದಿ ಅದೇ ಪೀಠ. ಅಮಾವಾಸ್ಯೆ ಬನ್ನಿ, ಭಾಳ ಚೆನ್ನಾಗಿರುತ್ತೆ. ಹಸಿನಿ ಚೆಲ್ಲ ಒಂಬಳೆ ಬೆಳ್ಳ ಮುಖ ಚೇಂಜ್ ಆಗುತ್ತೆ. ಹೆಂಗೆ ದಿನ ನಾವು ದೇವ್ರು ಚೇಂಜ್ ಹಂಗೆ ಆ ಮುಖ ಚೇಂಜ್ ಆಗುತ್ತೆ. ಈಗ ಮೊನ್ನೆ ಯಾರೋ ಹೇಳ್ತೀನಿ, ನಾನು ನಂಬಲ್ಲ, ನಾನು ದಿನಕ್ಕೂ ಥರ ಕಾಣ್ತೀನಿ ಅಂತ ಅವ್ರ ಕಣ್ಣಿಗೆ. ಕಣ್ಣಲ್ಲಿ ನೋಡೋ ರೀತಿ ಚೆನ್ನಾಗಿರ್ಬೇಕು. ಪ್ರತಿ ಅಮಾವಾಸ್ಯೆ ಬನ್ನಿ, ಉತ್ಸವ ಮೂರ್ತಿ ನೋಡಿ, ಕಣ್ ತುಂಬ ನೋಡಿ. ನಾನು ಓದ್ಕೊಂಡು ಕುಂದಿರೋ ದೇವ್ರ ಬನ್ನಿ, ಅವ ಚೆನ್ನಾಗಿರ್ತದೆ. ಬಾಯಿಗೆ ಹಾಕಲ್ಲ, ಅಲ್ಲಿ ತಿಕ್ಕಿರಲ್ಲ ನೀವು.
ಹಿಂದಕ್ಕೆ ತಿರುಗಿಲ್ಲ ಈ ಕಡೆ ಈ ಕಡೆ ಈ ಕಡೆ
ಅವ್ವ ಬೆನ್ನಿಂದ ಮಾಡಿ ಮಾಡೋ ಅಭ್ಯಾಸ ಆಯ್ತಾ ನಿಂಗೆ? ಸುಮ್ಮ ಕೂತ್ಕೋ.
ಈ ಕಡೆ ಆ ಕಡೆ ಅಣ್ಣ.
ಸುಮ್ಕಿರ ಹಂಗಾಡ್ತಿಯಲ್ಲ. ಅಲ್ಲಿ ಆಕ್ಸಿಡೆಂಟ್ ಆದ್ರೆ ಆಂಬುಲೆನ್ಸ್ ಆಂಬುಲೆನ್ಸ್ ಮುಂದಕ್ಕೆ ಹೋಗಲ್ಲ, ಹಂಗಾಡ್ತಿಯಲ್ಲ, ಸುಮ್ಕಿರು. ಅಪ್ಪ ಕನ್ನಡ ನಿಮ್ಮ ತಮ್ಮ ನಿಮ್ಮ ಅಣ್ಣ ಕನ್ನಡಪ್ಪ ಯಾಕೆ ತಪ್ಪು ನೆಮ್ಮದಿ ಕೂತ ನೋಡ ಅಣ್ಣ. ನೋಡಿ ಇನ್ನೊಂದ್ಸಲ ಹೇಳ್ತೀನಿ ನೋಡಿ, ಗಾಡಿಗೆ ದಯವಿಟ್ಟು ಕೇಳ್ತಾರೆ ಹಂಗೆ ರೀ. ಗಾಡಿಗೆ ಫಾಸ್ಟ್ ಹಾಕ್ತಾರೆ ಸ್ಟಿಕ್ಕರ್ ಹಾಕೊಳ್ಳಿ ಅಂದಾತ್ರೆ. ಇದನ್ನ ಪದೇ ಪದೇ ಹೇಳಲ್ಲ ನಾನು. ನಮ್ಮ ದೇವಸ್ಥಾನಕ್ಕೆ ಜಾಸ್ತಿ ಹೂವು ಕೊಡಾರೆ ಅವರು. ಏ ಆಂಟಿ, ಯಾವ ಗಾಡಿ ಆಕ್ಸಿಡೆಂಟ್ ಆದ್ರೂ ಆಗೋದಿಲ್ಲ, ಆದ್ರೂ ಏನು ಜೀವಕ್ಕೆ ತೊಂದರೆ ಆಗಲ್ಲ ಅಂತ ಸಾಕಷ್ಟು ಜನ ಮಾದೇಶ್ವರ ಬೆಟ್ಟದಲ್ಲಿ ಗಾಡಿ ಬಿದ್ದು ಬರ್ತಾರೆ ಅಂತ ನಂಬೋದಿಲ್ಲ, ಲಾರಿ ಪಲ್ಟೆ ಬರ್ತಾರೆ ನಂಬೋದಿಲ್ಲ. ನಿಮ್ ನಿಮ್ಮ ನಂಬಿಕೆಗಳು ನಿಜ ಆಗ್ಲಿ. ಮೈ ಮೇಲೆ ಅಂತರ ನಿಮ್ ನಿಮ್ಮ ಕಾರ್ಗಳಿಗೆ ಫಾಸ್ಟ್ ಹಾಕ್ತಾರೆ ಸ್ಟಿಕ್ಕರ್ ಹಾಕೊಳ್ಳಿ, ಒಳ ಹೊರ ಕಾಣಂಗೆ ಎರಡು ಕಡೆ ಕೊಡ್ತಾರೆ. ಬೈಕ್ ಸಿಂಗಲ್ ಹಾಕೊಳ್ಳಿ, ಮನೆ ಎದುರಿಗೆ ಸ್ಟಿಕ್ಕರ್, ಮನೆ ಎದುರುಗಡೆ ಗಡಿಯಾರ ಟಿವಿ ಫೋಟೋ ಇಟ್ಟು ತೀರ್ಥ ಮನೆ ಮೇಲೆ ಉಗ್ಗಿ ಸಾಕು, ಇನ್ನೇನು ಬೇಡ. ಏ ಆಂಟಿ, ನಾ ಬಸ್ ನಿಲ್ಸ್ಬಿಡ್ತೀನಿ ನೋಡಿ, ಹಿಂಗೆ ಆಡ್ಬಿಟ್ರೆ ನೀವು. ನೆಕ್ಸ್ಟ್ ನಮಗೆ ಬಸ್ ಬಿಡ್ಲಿಲ್ಲ. ಹುಡುಗರೆಲ್ಲ ಒಂದಾದಿರೇನಾ? ಬಸ್ ಬಿಡ್ಲಿ, ನಾವು ತೋರ್ಸೋಣ.
ತಿಳಿಬೇಡಿ ಮಾ, ತಿಳಿಬೇಡಿ, ತಿಳಿಬೇಡಿ, ತಿಳಿಬೇಡ್ರಿ.
ಹೋಗೋಣ.
ಕುಂದ್ರ
ಓ ಗುರುಗಳು ಅಲ್ಲಿ ಅಲ್ಲಿ ಬಂದೆ. ಅವ್ರ ಕನ್ನಡ ಅವ್ರನ್ನ ಇವ್ರು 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 ಕನ್ನಡ ಕೃಷ್ಣ ಅಲ್ಲೇ ಕೃಷ್ಣ ಇಲ್ಲಿ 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 ಅಲ್ಲಿ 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 ಬಂದೆ.
ಕುಂದ್ರ ಬಿಡಂಗ, ಕುಂದ್ರ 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 ಕುಂದ್ರ.
ಕರ್ಕ ಕರ್ಕ ಅವ್ರನ್ನ ಒಳಗೆ ಬಂದೆ. ನಮ್ಮ ಗುರುಗಳವರು ಯಾರ್ಯಾರು ಬಂದಿರಾ? ಮನೆಯವ್ರು ಬಂದಾರ? ಅಲ್ಲಿ ಬರ್ತೀನಿ ಎರಡು ನಿಮಿಷ.
ಸ್ವಾಮಿ ಬರ್ತೀನಿ ಸ್ವಾಮಿ.
ಬನ್ನಿ.
ಆ ಒಂದು ಎರಡು ಮೂರು ನಾಲ್ಕು ಐದು ಆರು. ಏನು ಕಾಲ
ಕಾಲು ತೆಗಿಬೇಕು ಅಂತ ಹೇಳ್ಬಿಟ್ಟಿದ್ರು. ಅಲ್ಲಿಗೆ ಇದಕ್ಕೆ ಮೂರನೇ ಬಾರಿ ಆಪ್ರೇಷನ್ ಮಾಡಿ ಏನೂ ಆಗಲ್ಲ, ಸಕ್ಸಸ್ ಮಾಡ್ಕೊಡ್ತೀವಿ, ಕಾಲು ಉಳಿಸ್ಕೊಡ್ತೀವಿ ಅಂತ ಹೇಳೋರು. ಅಲ್ಲಿ ಸ್ಟಪ್ ಆಗ್ಬಿಟ್ಟಿತ್ತಲ್ಲ, ಕಮ್ಮಿ ಆಗ್ಬಿಟ್ಟಿದೆ ಈ ಪ್ಯಾಂಟಿಗೆ. ಫಸ್ಟ್ ಸ್ಟಪ್ ಆಗ್ಬಿಟ್ಟಿತ್ತಲ್ಲ ಫಸ್ಟ್ ಟೈಮ್ ಬಂದಾಗ.
ನೋಡಿ, ಒನ್ಸ್ ಅಪ್ ಆಲ್ ಟೈಮ್ ಈ ಚಿಕ್ಕ ಮಗುನ ಕಾಲ್ ತೆಗಿತೀವಿ ಅಂತ ಹೇಳಿದ್ರು. ದುಡ್ಡು ಇಸ್ಕೊಂಡಿದ್ರೆ ಕಾಲ್ ತೆಗಿಬೋದಿತ್ತು, ಯಾಕೆ ಡಾಕ್ಟ್ರು ಬೈತಿಲ್ಲ. ಈ ಕೈಯಲ್ಲಿ ಶಕ್ತಿ ಇದೆಯೋ ತಾಯಿ ಶಕ್ತಿ ಗೊತ್ತಿಲ್ಲ, ಬಟ್ ನನ್ನ ನಾನು ಗುರುಗಳಾಗಿಲ್ಲ. ಈ ಕೈ ಮುಟ್ಟ ಹುಷಾರಾಯ್ತಂತೆ. ಇದೇ ಕೈ ಯಾರಿಗಾರ ಕೈ ಬೇಕಾ?
ನೋಡಪ್ಪ, ಆಶೀರ್ವಾದ ಮಾಡಿ ಅಷ್ಟೇ
ಎಂತ ಖುಷಿಯಾಗ ಸಂಗತಿ ಏನ್ ಗೊತ್ತಾ? ಏನ್ ಹೇಳಿ, ನಮ್ಮ ಅಪ್ಪ ಅಮ್ಮ ಎಂತ ಪುಣ್ಯ ಮಾಡಿದ್ರು, ಎಂತ ತಾಯಿಯರನ್ನ ಸೇವೆ ಮಾಡ್ತೀವಿ ನಾವು. ಅವ್ರ ಹೆಸರೇ ಕಂಡು ಮುಟ್ಟು ಹುಷಾರಾಗುತ್ತೆ ಅಂದ್ರೆ ನಾವೇ ಆ ತಾಯಿ ಪಾಲಕರು. ಅಪ್ಪ ಈ ಮಗು ದೇವ್ರ ಆಯುಷ್ ಕೊಡ್ಲಿ ಕಣಪ್ಪ, ಒಂದ್ಸರಿ ಪಾಪನ ಕಾಲಿನ ಚೆನ್ನಾಗಲಿ ಅಂತ. ಲವ್ ಮಾಡಿ ಮದುವೆ ಆಗ್ಬೇಡ, ಅಪ್ಪ ಅಮ್ಮನ ಮದುವೆ ಆಗ್ಬೇಡ.
ವಂದನ
ಬೇವಿನ ಕಡ್ಡಿ ರಸ, ಹಸುವಿನ ಗಂಜಲ, ಪಪ್ಪಾಯ ರಸ, ಬೇವಿನ ಕಡ್ಡಿ ರಸ, ಹಸುವಿನ ಗಂಜಲ, ಪಪ್ಪಾಯ ರಸ. ಐ ದುಡ್ಡು ಬೇಡ ಅಮ್ಮ. ಅಮ್ಮ
ಏ ಆಗಲ್ಲ,
ಅಲ್ಲ ಅಲ್ಲಿ ಕೊಡು, ನನ್ನ ಮಾತು ಕೇಳಿ. ಇಲ್ಲ
ಮತ್ತೆ ಎಲ್ಲರೂ ಬೇಕಂತ ನಾವು ಎಲ್ಲರೂ ಆಶೀರ್ವಾದ ಬೇಕಂತಾರೆ ಮತ್ತೆ.
ಗುಂಡಿಗೆ ಹಾಕ್ಬಿಡಿ, ಗುಂಡಿ ಗುಂಡಿಗೆ.
ಇಲ್ಲಿ ಬಾ ಕಮ್ಮಿ ಸರ್. ಒಂದೊಂದು ಮ್ಯಾಟರ್ ಬರ್ಬೇಕು ಹೇಳಮ್ಮ.
ಇಲ್ಲ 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 ಇಲ್ಲ.
ಹಂಗೆ ಬಿಳಿ ರಕ್ತ ಕಣ ಜಾಸ್ತಿ ಆಗಿ ಶ್ವಾಸಕೋಶ ಅಷ್ಟು ಬ್ಲ್ಯಾಕ್ ಆಗಿಬಿಟ್ಟಿತ್ತು, ಬ್ಲಡ್ ಎಲ್ಲ ಪೂರ್ತಿ ಗಟ್ಕಟ್ಟಿ ಆಗ್ಬಿಟ್ಟಿತ್ತು.
ಹಾಂ
ಇದು ಶಿವಮೊಗ್ಗದಲ್ಲೆಲ್ಲ ಉಳಿಯೋದಿಲ್ಲ, ಚಾನ್ಸ್ ಇಲ್ಲ ಅಂತ ಇದು ಮಾಡಿದ್ರು.
ಹ್ಞೂ ಹ್ಞೂ
ಆಗಲ್ಲ, ಮಂಗಳೂರಿಗೆ ಕರ್ಕೊಂಡು ಹೋಗ್ರಿ ಅಂತಂದ್ರೆ ಅಲ್ಲಿ ಎರಡು ಹತ್ತು ದಿವಸ ಇತ್ತು, ಇದರಲ್ಲಿ ಇಟ್ಟಿದ್ರು.
ಹ್ಞೂ
ಆಮೇಲೆ ಅಲ್ಲಿ ಡಾಕ್ಟ್ರು ಇದು ಮಾಡಿದ್ವಿ, ಬಿಳಿ ರಕ್ತ ಕಣ ಜಾಸ್ತಿ ಆಗಿದೆ ಅಂತ ಹೇಳಿ ಕಂಡಿಟ್ಟು ಇದು ಮಾಡಿದ್ರು. ಎಪ್ ತೊಂಬತ್ತೈದು ಸಾವಿರ ಆಗಿತ್ತು. ಈಗ ಹದಿನೈದು ಹದಿನೈದು ಸಾವಿರ ಬಂದಿದೆ, ಹದಿನೈದು ಸಾವಿರ ಬಂದಿದೆ. ಕೆಂಪು ರಕ್ತ ಕಣ ಒಂಚೂರು ಕಡಿಮೆ ಇದೆ, ಅದಕ್ಕೆ ಈಕ್ವಲ್ ಆಗುತ್ತೆ ಅಂತಂದ್ರು. ನಾನು ಯೂಟ್ಯೂಬಲ್ಲಿ ಇದನ್ನ ಸರ್ಚ್ ಮಾಡಿದೆ. ಯಾರೊಬ್ರು ಕಡೂರೊಬ್ರು ಕಡೂರೊಬ್ರು ಬಂದಿದ್ರು ನಮ್ಮನೆಗೆ, ಕಡೂರೊಬ್ರು ಬಂದಿದ್ರು. ಅವರು ರಿಯಲ್ ಎಸ್ಟೇಟ್ ಬಿಸ್ನೆಸ್ಸಿಗೆ ಬಂದಿದ್ರು. ಅವ್ರು ನಮ್ಮ ಕಡೂರ್ ಹತ್ರ ಹಿಂಗೆ ದುರ್ಗಾಪುರ ಇದೆ, ಅಲ್ಲಿ ಹೋಗಿ ಬನ್ನಿ, ತುಂಬಾ ಚೆನ್ನಾಗುತ್ತೆ, ಕಾಯಿಲೆ ಎಲ್ಲ ವಾಸಿ ಆಗುತ್ತೆ ಅಂತ ಹೇಳಿದ್ರ.
ದುರ್ಗಾ
ಬರೀ ಆಮೇಲೆ ಅದನ್ನ ನಾನು ಬರೀ ಯೂಟ್ಯೂಬ್ ಇದು ನೋಡ್ಕೊಂಡು ದೇವ್ರಿಗೆ ಹಂಗೆ ಹರಕೆ ತೆಗ್ದಿಟ್ಟೆ. ಹನ್ನೊಂದು ರೂಪಾಯಿ ತೆಗ್ದಿಟ್ಟು ನೋಡವ, ಈಗ ಎಲ್ಲ ಚೆನ್ನಾಗಾಗಿ ಒಳ್ಳೇದಾಯ್ತು ಅಂದ್ರೆ ನಿನ್ ಸನ್ನಿಧಾನಕ್ಕೆ ಬರ್ತೀನಿ ನಾನು, ಬಂದ್ರೆ ನಿನ್ ಮಡ್ಲಕ್ಕೆ ಸೀರೆ ತಗೊಂಬರ್ತೀನಿ ಅಂತ ಹೇಳ್ಕೊಂಡೆ. ಒಂದೇ ವಾರಕ್ಕೆ ಮುಖ ತುಂಬಾ ಊದಿತ್ತು ರೀ. ಮುಖ ಕೈ ಕಾಲು ಹೆಜ್ಜೆ ಇಡಕ್ ಬರ್ತಿರ್ಲಿಲ್ಲ ನನಗೆ.
ಹಾ, ಈಗ ನಮಗೆಲ್ಲ ಕೊಡಿ.
ಒಂದ್ ವಾರದೊಳಗೆ ನೋಡ್ರಿ, ಒಂದ್ ವಾರದೊಳಗೆ ಅಷ್ಟು ಚೆನ್ನಾಗಾಗಿ ದೇವ್ರ ನಾನು ಪವಾಡನೇ ಅನ್ಕೊಂಡ್ಬಿಟ್ಟೆ ಅವಾಗ ನಾನು.
ಶಿವಮೊಗ್ಗದಿಂದ ನಾವು
ಶಿವಮೊಗ್ಗ
ಶಿವಮೊಗ್ಗದಿಂದ ನಾವು
ಅನ್ಸ್ವಾಡಿ,
ಎಲ್ಲಿ ಯಾವ ಬೇರೆ ಶಿವಮೊಗ್ಗ?
ಬಂದಿರೋದು, ನಮ್ಮನೆಯವ್ರು ಕರ್ಕೊಂಡ್ ಬಂದಿದ್ದೀವಿ
ಶಿವಮೊಗ್ಗ ಹತ್ರ ಅನ್ಸ್ವಾಡಿ.
ಅನ್ಸ್ವಾಡಿ.
ನಾನು ಶಿವಮೊಗ್ಗ ಬ್ರಾಂಡಿ ಶಾಪ್ ಕೆಲಸ ಬಂದಿದ್ದೀನಿ.
ಹ್ಞೂ,
ಎಂಟು ವರ್ಷ ಇದ್ದೆ ನಾನು ಸಿಟಿ ಬಸ್ಸಲ್ಲಿ.
ಹೌದಾ?
ವಿನೋದ್ ನಗರದಲ್ಲಿದ್ದೆ, ವಿದ್ಯಾನಗರದಲ್ಲಿದ್ದೆ. ಆದರೂ ಅಕ್ಕ ದೇವ್ರು ನಿಂಗೆ ಆಯ್ ನಿಮ್ಮ ನಂಬಿಕೆ ನಿಜ ಮಾಡಲಿ, ದೇವ್ರ ಆಯಾಸರ ಕೊಡಲಿ. ಸರಿ ಅಕ್ಕ, ಭಾಳ
ಈಗ ಹದಿನೈದು ಸಾವಿರಕ್ಕೆ ಬಂದಿದೆ, ಎಪ್ಪತ್ತೈದು ಸಾವಿರದಿಂದ ಹದಿನೈದು ಸಾವಿರ ಬಂದಿದೆ.
ನೀನು ಖುಷಿಯಾಗಿದ್ದೀಯಾ?
ಸೂಪರ್.
ಹಾಂ ತಮ್ಮನು, ಅಕ್ಕ, ಬಾವ ನೋಡಿ ಹಂಗೆ ಲೈವ್ ಹೇಳ್ಕೊಳ್ಳಿ.
ಅದಕ್ಕೆ ಇವತ್ತು ಬಂದಿದ್ದು.
ತಲೆ ಕೆಟ್ಟರೆ ಹುಷಾರಾಗೋದಿಲ್ಲ, ಕೇಳ್ತೀರಾ? ತಲೆ ಒಂದು ಪೂರ್ತಿ ಹೇಳ್ತೀನಿ. ತಲೆ ಈಗ ಈಗ ಹುಡುಗಿಗೆ ಕರೆದು ಹೇಳಿದೆ, ಅಪ್ಪ ಅವನಲ್ಲಿ ನಿಂತಿದ್ದ ಅವಾಗ ಅಲ್ಲೋ ಸರಿ ಹೇಳಿ ಇಲ್ಲೋ ಸರಿ ಹೇಳಿದೆ. ಅವಮ್ಮ ಇವ್ರು ಮಾತಾಡ್ಬೇಕಾದ್ರೆ ಹೇಳ್ತಾರೆ ನಮಗೆ ನಾನು ಖರ್ಚು ಮಾಡಿದ್ದೀನಿ ಅಂತ. ಅಂದ್ರೆ ನಮಗೆ ಬೇಡಿಕೆ ಬೇಕು ಅಂತ ಅಮ್ಮನ ತಲೆ ಬಂದಿಲ್ಲ.
ಇಲ್ಲ ಇಲ್ಲ, ಬೇಡ್ಕೊಂಡಿರೋದು ಸ್ವಾಮಿ ಅಲ್ಲಿ ಮೊಬೈಲ್ ನೋಡಿ ಎಲ್ಲ.
ಇರಮ್ಮ, ಜನ ಏನ್ ಮಾಡ್ತಾರೆ, ಒಬ್ರಿಗೆ ಏನೋ ಒಬ್ರು ತೊಂದರೆ ಕೊಡ್ತಾರೆ. ಆಮೇಲೆ ಹೆಂಗ್ ಗೊತ್ತಾ, ಎಲ್ಲಕ್ಕೂ ಇಂಪಾರ್ಟೆಂಟ್ ಹೆಂಗ್ ಗೊತ್ತಾ, ಎಲ್ಲರಿಗೂ ಹುಷಾರಾಗೋದಿಲ್ಲ. ನಾನು ಸರಿ ಇದಕ್ಕೆ ಕೈ ತಂಗಿ ಬೇಜಾರು ಮಾಡ್ತೀನಿ, ಆಡ್ಕೆ ಬಿಡ್ರಿ. ಈಗ ಓದ್ಲಲ್ಲ ಸಬ್ ಇನ್ಸ್ಪೆಕ್ಟರ್ ಅವ್ರಿಗೆ ಕ್ಯಾನ್ಸರ್ ಹುಷಾರು ಮಾಡಿದ್ದು ನಾನು. ಅದೇ ಅಮ್ಮ ಇದು ಕೈ ನಾನು ಊಟ ಮಾಡ್ಬೇಕಾದ್ರೆ ನೆಲದ ಕೂತಿರ್ತೀನಿ ಸಾಮಾನ್ಯ. ನಾನು ಯೋಚನೆ ಮಾಡ್ತೀನಿ ಕೈಯಲ್ಲಿ ಹುಷಾರಾಗುತ್ತಾ ಅಂತ. ನನಗೆ ಡೌಟ್ ಈ ಕೈ ಬಗ್ಗೆ. ಅಂದ್ರೆ ಈ ಮನ್ಸಲ್ಲಿ ನಂಬಿಕೆ ಇದೆ ತಾಯಿ ನನ್ನ ಇದ್ದಾಳೆ ಅಂತ. ನನಗೆ ದೇವ್ರು ಸಿಕ್ಕಿದ್ದು, ನಾನೇ ದೇವ್ರು ಮಾಡಿ ನಾವು ಹೋಯ್ದು ಬ್ರಾಂಡ್ ಶಾಪ್ ದೊಡ್ಡೊಳಗೆ ಮಿಲ್ಗಟ್ಟಕ್ಕೆ ಹೋಯ್ತಿಲ್ಲ ಫಸ್ಟ್ ನಾನು. ಅಲ್ಲಿಂದ ನಮ್ಮ ಜೀವನ ನಡೀತಿತ್ತು. ನಮ್ಮಪ್ಪ ಎರಡು ರೂಪಾಯಿ ಕಾಯಿ ಹಿಡ್ಕೊಂಬಂದು ನಮ್ಮೂರು ಬೇರೆ. ನಾನು ಒಂದ್ಸರಿ ನಾನು ಮಂಚ ಮಾಡ್ಕೊಟ್ರೆ ಬೇಡ ಪುನಃ ಮಂಚ ಮೇಲೆ ಕೂತೀವಿ ಕೆಳಗೆ ಯೋಚನೆ ಮಾಡ್ತೀನಿ ನಾನು, ಈಗ ಹುಷಾರಾಗುತ್ತಾ ಅಂತ. ಈ ಮನ್ಸಲ್ಲಿ ಇದೆಯೋ, ತಾಯಿ ನಮ್ಮ ಒಂದು ಶಕ್ತಿ ಇದೆಯೋ? ಇವು ನೋಡಿ
ನೀನ್ ಹೇಳು, ನೀನ್ ಹೇಳು.
ತಲೆ ಕೆಟ್ಟಲ್ಲಮ್ಮ, ಎಲ್ಲಿ ಬರಲ್ಲಮ್ಮ, ಎಲ್ಲ ಇಲ್ಲ ಅಲ್ವಾ? ಜನ ನೋಡ್ದಾ ಏನ್ ಸಿಗುತ್ತೆ ಸ್ಟಿಕ್ಕರ್ ಫೋಟೋ ಅಂತ. ಬಟ್ ನಾವು ಕೆಲಸ ಹೋಗ್ಬೇಕು. ಒಳ್ಳವ ಬೈಯಲ್ಲ ಬೆಳಗಿದ್ರೆ ನಂಗಾಡ ನನ್ನ ಬಾ ಬೈಬೇಕಲ್ಲಮ್ಮ, ಅದೇ ಮಜಾ. ಹೆಂಗ್ ಗೊತ್ತ ಒಳಗೆ ಬೈದಕ್ಕೆ ಒಳವ. ಹಾ, ನಮ್ಮಪ್ಪ ಹೆಂಗವನೇ? ನಮ್ಮಪ್ಪ
ನೋಡಿ, ಇನ್ನು ಸರಿ, ಇನ್ನು ಸರಿ, ಇಲ್ಲಿ ಕುಂದ್ರದೆ ನೋಡಿ, ಖಾಲಿ ಐತಿ. ಕುಂತ್ಕೊಂಬಿಡಿ ಅಮ್ಮ, ಕುಂತ್ಕೊಂಬಿಡಿ. ಯಾಕೆ ಬೇರೆ ಬೇರೆ
ಏ ಗಂಡ್ಮಕ್ಳು ಬರ್ರ, ಗಂಡ್ಮಕ್ಳು.
ಈ ಕಡೆ ಕೊಡಿ, ಈ ಕಡೆ ಕೊಟ್ಟಿಲ್ಲ.
ಇನ್ನ
ಈ ಕಡೆ ಕೊಡೋಲ್ಲ ತಾತ. ಆ ಕಡೆ ನಮ್ಮ ಭಾಷೆ
ಏ ಗಂಡ್ಮಕ್ಳು ಬರಲ್ಲ ಬಂದಾಗಣ.
ಇಲ್ಲಿ ಇಲ್ಲಿ ಗುರುಗಳೇ,
ತಾತ ಅಂತೀವಿ, ಒಬ್ಬ ಕಡೆ ನಾವು
ಏ ಗಂಡ್ಮಕ್ಳು ಬರಲ್ಲ,
ಇಲ್ಲಿ ಗುರುಗಳೇ, ಇಲ್ಲಿ ಇಲ್ಲಿ
ಹೆಣ್ಮಕ್ಳು ಬಸ್ ಫ್ರೀ ಬಿಟ್ಟಿಲ್ಲ, ಮತ್ತೆ ಸುಮ್ಕ ಹೋಗು.
ಅಲ್ಲಮ್ಮ, ನಾವು ಬೆಲೆ ಕೊಡ್ಬೇಕಲ್ಲ.
ಗುರುಗಳೇ, ಇಲ್ಲಿ
ಗಂಡ್ಮಕ್ಳು ಇದಾರಣ ಕೆಲಸ ಮಾಡಕ್ಕಿಲ್ಲ ನಮ್ಮ ಮಕ್ಳು, ಹೆಸರು ಮಾಡ್ತಾರೆ ಗಂಡ್ಮಕ್ಳು.
ಇಲ್ಲಿ ಇಲ್ಲಿ ಗುರುಗಳೇ. ಎಲ್ಲ ಮಾಡ್ತೀವಿ ಗುರುಗಳೇ, ಬರ್ದಾರಿಗೆ ಕೊಡ್ಲಿಲ್ಲ ನೀವು.
ಏಯ್ ಅಂಕಲ್, ಅಪ್ಪನು ಅಪ್ಪನ ಮಗ, ಅಂಕಲ್ ಅಂಕಲ್.
ಹುಡುಗರಿಗೆ ಅಂತ ಕೊಡ್ತಾತ ಮಕ್ಕಳಿಗೆ ತಾತ, ಈ ಹುಡುಗರಿಗೆ ಅಂತ
ಇಲ್ಲಿ ಇಲ್ಲಿ ಗುರುಗಳೇ, ಗುರುಗಳೇ ಇಲ್ಲಿ ನೋಡಿ.
ಫಸ್ಟ್ ಗಂಡ್ಮಕ್ಳಿಗೆ ಕೊಡ್ತೀನಿ ರೀ. ಗಂಡ್ಮಗುನಾ?
ಪಾಪ ಹುಡುಗರಿಗೆಲ್ಲ ಕೊಡ್ಲಿಲ್ಲ.
ಬಾ ಕೈಲಿ ಕೊಡಿ.
ಕೊಡಲ್ಲ, ಹೆಣ್ಮಕ್ಳು ಕೊಡೋದು.
ಇದು ಕೊಟ್ಟಿರೋದೇ ಹೆಣ್ಮಕ್ಳಲ್ವಾ? ಮುಟ್ಲಮ್ಮ ನೀನು? ಮುಟ್ಲಾ ಮುಟ್ಲಾ ಮುಟ್ಬೋದಾ? ಮುಟ್ಬೋದಾ? ಅಲ್ಲಿ ಅದಕ್ಕೆಲ್ಲ ಆ ಕಡೆಗೆ ಬಿದ್ರೆ. ಹಾಯ್, ಲವ್ ಮಾಡ್ತೀರಲ್ಲ ಅಪ್ಪ ಅಮ್ಮ ಲವ್ ಮಾಡಿ. ಆ ಬರೀ ಗಂಡ್ಮಕ್ಳು ಬರಲ್ಲ, ಹೆಣ್ಮಕ್ಳಿಗೆ ಬಸ್ ಫ್ರೀ ಬಿಟ್ಟು ಅದಕ್ಕೆ ನಮ್ಮ ಹುಡುಗರು ಇದೆಲ್ಲ ಫ್ರೀ ಕೊಡೋಣ ಅಂತ.
ಹೇಳವಲ್ಲಪ್ಪ
ಹಂಗಲ್ಲ
ಅಂತ ಊಟ ಮಾಡಕ್
ಸಾಕು ಬರ ಸಾಕು, ಎಲ್ಲರೂ ಎಲ್ಲರೂ ಇದು ಬಾ, ಸಾಕು ಬಾ.
ಯಾರು ಹೆಣ್ಮಕ್ಳು?
ಪ್ರಸಾದ ಇದ್ದಂಗೆ ಅವ್ರ ಕೈಯೊಳಗೆ
ಇಲ್ಲ ಬರಲ್ಲ, ಒಗ್ಗಟ್ಟ ಬರಲ್ಲ, ನೀವು ಒಗ್ಗಟ್ಟಿಲ್ವ ನೀವು ನೀವು
ಹೇಳಕ್ ಭಯ ಪಡ್ತಾರ ಈ ತಾತ. ನಾವು ಹೇಳೋದು ಸಿಟಿಗೆ ಬರ್ತಾರೆ.
ಹಾ
ಇವ್ರು ಹೇಳೋ ಮಂಗ ಹೇಳುವಲ್ಲ, ಹಂಗನ ಊಟ ಮಾಡಕ್ ಬರೋಲ್ಲ ಗಂಟ್ಲ.
ಓನ್ಲಿ ಗಂಡ್ಮಕ್ಳು, ಓನ್ಲಿ ಗಂಡ್ಮಕ್ಳು.
ನೀನ್ ಸೀರೆ ಉಟ್ಕ ಎರಡು ದಿನ.
ಅವರಲ್ಲಿ
ಹೆಣ್ಮಕ್ಳು ಬಸ್ ಫ್ರೀ ಬಿಟ್ಟಿಲ್ಲ ಹೋಗ್ಲಿ.
ನೀವೇ ಮಾತಾಡ್ತೀರಿ
ಅದು ಯಾಕಡೆ ಆದ್ರೂ ಸಹಿತ ಆ ಕಡೆ ಬಂದ್ಬಿಡ್ತದೆ.
ಎಲ್ಲ ಅದೃಷ್ಟ ಇರುತ್ತೆ ಅವ್ರ ಕೈಯಾಗ.
ಹ್ಮ್ ಆ ಕಡೆ
ಅವ್ರೇನು ಅವ್ರಿಗೆ ಹೋಗಿ ಕೊಡಲ್ಲ,
ಅದೇ ಸುಮ್ಮನೆ ಹೇಳ್ದು.
ಅದು ಅವ್ರ ದೇವ್ರ ಪ್ರಸಾದ ಇದ್ದಂಗೆ ಪ್ರಸಾದ.
ಎಲ್ಲ ಕಡೆಗೆ ಬರ್ತೀನಿ ನಾನು. ಅಣ್ಣ ಆರಾಮಿದ್ಯಾ? ಪರವಾಗಿಲ್ಲ. ಅಲ್ಲಿ ಕೂತ್ಕೊಂಡು ಪೇಷಂಟ್ ಅವ್ರಿಗೆ ಪಾಪ ಯಾರು
ಇಟ್ಕೊಂಡ್ರ ನೀವು?
ಹಾ
ಕೊಡ್ಲಾ ನಾನೇ?
ಅದನ್ನ ಹಂಚ್ಕೊಂಬಿಡ್ರಿ ಎಲ್ಲರೂ.
ಗಂಡ್ಮಕ್ಳು ಗಂಡ್ಮಕ್ಳು ಗಂಡ್ಮಕ್ಳು
ಎಲ್ಲ ಪ್ರಸಾದ ಪ್ರಸಾದ
ತಾತ ಈ ಕಡೆ ಬಂದಿಲ್ಲ ಅಂತ ಕೊಡು ತಾತ ಪಾಪ.
ಹಾ ಗಂಡ್ಮಕ್ಳು ಯಾರು? ಗಂಡ್ಮಕ್ಳು
ಗಂಡು ಮಕ್ಳು ಕೊಡ್ತಾನಂತ ನೋಡಿ ತಾತ, ಹೆಣ್ಮಕ್ಳು ಕೊಡಂಗ
ಹೆಣ್ಮಕ್ಳು ಬಸ್ ಫ್ರೀ ಬಿಟ್ಟಿಲ್ವಾ?
ಬೇಡ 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 ಬೇಡ.
ತಾತ.
ನಮ್ಮ ಫ್ರೀ ಕೊಡೋದ್ ಬೇಡವಾ ನಾವು? ಸ್ವಲ್ಪ ಗಂಡಸ್ರೆ,
ಅವ್ರಿಗೆ ಕೊಡ್ರಿ.
ನಾನು ಅವಲೇ ಗಂಡು ಮಕ್ಳು ಅಂತ ಅವ್ನು ಡೌಟ್ ಬಂದು ನಾನೇ ಮಾಡೋಣ. ಹೆಣ್ಮಕ್ಳು ಇದ್ದೀರಾ? ನಿಮ್ಗೆ ಇನ್ನು ಏನಂತ ಫ್ರೀ ಬೇಕಪ್ಪ?
ಕೊಟ್ರೆ ಎಲ್ಲದು ಬೇಕಾಗುತ್ತೆ ಪ್ರಿಯ.
ಆ ಕಡೆಗೆ ಹೋದ, ಆ ಕಡೆಗೆ ಹೋದ್ ಬಿಡು.
ಇಲ್ಲ, ಆ ಕಡೆಗೆ ಐತೆ ಒಳಗೆ ಗಾಳಿ, ಆ ಕಡೆಗೆ ಐತಿ. ಇಲ್ಲ ಜಾಸ್ತಿ.
ಈಗ ಹೇಳು, ಬಾವು ಬೇಡವಾ? ಇಂಥ ಬಾವು ಬೇಡವಾ? ನೋಡಿ ಹಂಗೆ ಜನ ಸಂಪಾದನೆ ಮಾಡಿ ದುಡ್ಡ ದುಡ್ಡು ಸಂಪಾದನೆ ಮಾಡಂಗಿದ್ರೆ ಒಂದ್ ದಿವಸ ಮನೆ ಮಲ್ಕೋಬಹುದು.
ಇಷ್ಟು ಜನ ಆಶೀರ್ವಾದ ಸಿಕ್ತಲ್ಲ.
ಅದೇ ಅದೇ ಪ್ರೀತಿ.
ಈಗ ಎಮ್ಗಂತ ಕೊಡ್ಬೇಕು.
ಒಂದ್ ಸ್ವಲ್ಪ ಟೈಮ್ ನಾನು ಕನ್ಸೋದು ಪೊಲೀಸ್ ಹೋಗ್ಬೇಕಂತ.
ಗಂಟ್ಲ ಊಟ ಮಾಡಕನ ಬರೋ.
ಮಾತ್ ಬರ್ಲಿ ಇಲ್ಲೇ ಕಾಯಳು ಅಮ್ಮ, ಮಾತ್ ಬರ್ಕ ಅರ್ಜೆಂಟ್ ಮಾಡಿ ಮನೆಗೆ ಹೋಗ್ಬೇಕಲ್ಲ. ಮಾತ್ ಬಂದವೀಗ ಜಲ್ದಿ ಮನೆಗೆ ಹೋಗ್ಬೇಕೀಗ. ನೋಡಿ ನಮ್ ಜನಗಳ ಪರಿಸ್ಥಿತಿ ಹೆಂಗಿದೆ ಅಂತ. ಮಾತೇನ ಬಂದಿಲ್ಲ ಅಂದ್ರೆ ಕಾಯಾಳಿಗ. ಮಾತ್ ಬಂದು ಜಲ್ದಿ ಮನೆಗೆ ಹೋಗ್ಬೇಕು. ಈಗ ಒಂದ್ ಶಾಸ್ತ್ರ ಮಾಡಿ ಹಂಗೆ ಪುಸ್ತಕ ಮನೆಗೆ ಹೋಗ್ಬಿಡ್ತಾರೆ ಇಷ್ಟೇ ಜನ. ಮೊನ್ನೆ ಒಂದು ಇದೇ ಜಾಗ ಒಬ್ಬ ಹುಡುಗಿ ಹೇಳ್ತಾವಳೆ, ತುರೇಕೆ ಅದು ಹಳ್ಳಿ ಅಂತ ಇಪ್ಪತ್ತು ವರ್ಷ ಒಂದು ಹೆಣ್ಮಗ ಆಯ್ತು ಆಶ್ರಮ ಮಾಡಿದ್ದಂತ. ನಾನು ಮಾಡೋದ್ ಮಾಡಿದ್ರೆ ಗಂಡು ಮಗ ಮಾಡ್ಬೇಕಿತ್ತಲ್ಲ, ಯಾಕಮ್ಮ ಅಂದ್ರೆ ಹೆಣ್ಮಗ ಆಯ್ತು ನಾಚಿಕೆ ಆತಂತ ಅವಳಿಗೆ ಇಪ್ಪತ್ತು ವರ್ಷಕ್ಕೆ. ನೀನ್ ಕೇಳಿದ್ರೆ ಮಗು ಮಾತಾಡುತ್ತೆ, ಕುತ್ಕೊಂಡ್ಬಿಟ್ಟು ಜಲ್ದಿ ಮನೆಗೆ ಹೋಗ್ಬೇಕು. ಮತ್ ಮತ್ ಹೋಗಂಗಾದ್ರೆ ಮತ್ ಬರ್ತಾರೆ ಅಲ್ವಾ? ಕೆಲಸ ಮುಗಿದ್ಮೇಲೆ ಇದೇ ಜಾಗದಲ್ಲಿ ಲೈವ್ ಹಾಕಪ್ಪ, ಇದೇ ಜಾಗದಲ್ಲಿ ಎಷ್ಟೋ ಜನ, ಎಷ್ಟೋ ಕೈ, ಈ ಕೈಯಲ್ಲಿ ಎಷ್ಟು ಜನ ತಾಯಿ ಹುಷಾರ್ ಮಾಡೋ ನಾನಲ್ಲ, ಆ ತಾಯಿ ಪ್ರೇರಣೆ ಎಷ್ಟು ಜನ ಹುಷಾರಾಗ್ಯಾರ ಲೆಕ್ಕಕ್ಕೆ ಇಲ್ಲ. ಆದ್ರೆ ಯಾರೊಬ್ರು ಬಂದು ಒಳ್ಳೆ ಮಾಡಿರ ಅಂತ ಇವತ್ತಿನವ್ರಿಗೆ ಕೇಳಿದ್ರೆ ನಂಜನಗೂಡ ಗಂಡ ಹೆಂಡತಿ ಮಾತ್ರ. ಒಬ್ಬ ಮಿಲಿಟರಿ ಡಿಪಾರ್ಟ್ಮೆಂಟ್ ಟೀಚರ್ ಬಂದು ಹೇಳ್ತಾರೆ ಇಂಥ ಮಗು ಹುಟ್ಟಬೇಕು ಅಂತ. ಇನ್ನು ನೀರು ಬರ್ಲಿ ಅಂತ ಕೇಳಿ ಚಿತ್ರದುರ್ಗ ಜಿಲ್ಲೆಯಿಂದ ಒಬ್ರು ಮಾತ್ರ. ಇನ್ನೆಲ್ಲ ಕೇಳೋದು ಅರ್ಧ ಬರ್ಧ ಮನೆ ಕಟ್ಟಿ ಮಿಕ್ಕಿದ ಮನೆ ಕಟ್ಟ ಬರ್ರಿ. ಗಂಡ ಕೆಲ್ಸಕ್ಕೆ ಹೋಗಲ್ಲ, ನೀವು ಕೆಲ್ಸ ಹೋಗ್ರಿ, ನಮ್ಮನೆ ಸಂಬಳ ಕೊಡ್ರಿ. ಹೆಂಡತಿ ಕೆಲಸ ಮಾಡಲ್ಲ, ಹೆಂಡತಿ ಒಳಗಡೆ ಮುಂದ್ ಮದುವೆ ಮಾಡಿಸಿ ಬೇರೆದೊಂದ. ಮಗು ಮಾತಾಡಲ್ಲ, ಆಮೇಲೆ ಹಳೆ ಮೇಲೆ ಸರಿ ಇಲ್ಲ, ಮಗಳು ಒಳ್ಳೆಯಳು ಪಕ್ಕದಾಗಿರ್ತಾಳೆ, ಮಗ ಒಳ್ಳೆನು ಸಸ್ತಿರಲ್ಲ ಅಂತ ಕೇಳೋದಿನ್ನ. ಇನ್ನು ಮಗು ಓದ್ತಿಲ್ಲ ಅಂತ ಕೆಲವರು, ಅಲ್ಲ ಬೇರೆ ಮಗು ತರಲೆ ಮಾಡುತ್ತೆ ಅಂದಲ್ಲ, ಅದ್ ಗಂಡ ಬರಲ್ಲ ಅಂತ ತರಲೆ ಮಾಡ್ತಿದ್ದೆ. ಮಕ್ಕಳು ತರಲೆ ಮಾಡಿದ್ರೆ ಯಾರು ತರಲೆ ಮಾಡ್ತಾರೆ? ಎಷ್ಟೋ ಜನಕ್ಕೆ ಮಕ್ಕಳು ಮಾತಾಡ್ತಿಲ್ಲ, ನಡೀತಿಲ್ಲ, ಕುತ್ಕೊಂತ ಇಲ್ಲ, ಜನಕ್ಕೆ ಯೋಚನೆ ಇಲ್ಲ. ಕರೆಕ್ಟಾ ಮಮ್ಮಿ? ಈ ಮಗು ಮಾತಾಡೋ ಸುಮ್ಮನಿಯರು ಏ ಈಗ ಅರ್ಜೆಂಟು ಅಲ್ಲಿ ರೋಡ ಡಮ್ ಅಂದ್ರೆ ಅಲ್ಲೇ ಅಡ್ಮಿಂಟು ಹೇಳಿದ್ರ ನಿಗಾ ಇಟ್ ಕೇಳಿ.
ಬಾರ್ ಪಡ್ತೀನಿ. ತದನಂತರ ಏನೋ ಅದು ಕಾಣಿಸ್ಕೊಳುತ್ತೆ ಅಂತ ಇವತ್ತು ದೇವ್ರ ನಂಬೋದು. ನಮ್ಮ ಈಗ ಮಾಡ್ತಾ ಇಲ್ಲ ನಾನೇ ಬಗ್ದೀನಿ, ದೇವ್ರು ಇಲ್ಲ ಅಂತ ನಾನು ಅನ್ನ ತಿಂತಾ ಇದೀನಿ, ದೇವ್ರು ಇದೇನೆ ಅಂದ್ರೆ ಯಾರ ಬರ್ತಾನೆ ಅಪ್ಪನ ತೋರಿಸ್ ಬನ್ನಿ ಅಂತ. ಹಿಂಗಾಗಿ ಅವ್ರ ನಂಬಿಕೆ ಮೇಲೆ ಡಿಪೆಂಡ್ ಆಗ್ತದೆ ಅಲ್ವಯ್ಯ. ಆಗ ನಾನು ಎತ್ಕ ಎತ್ತಿ ಕೂತೀನಿ, ಆಗ ಮುತ್ತನಂತ ಮಗುಡ್ತಾ ನನಗೆ ಚಿರಂಜೀವಿ ದುರ್ಗಾ ಅಂತ. ಈ ದೇವರು ಎಲ್ಲಿ ಸ್ಥಾಪನೆ ಮಾಡದವ ಅಂದ್ರೆ ಬೆಂಗಳೂರು ಎಲ್ಲಿ ದುಡಿತಾ ಇದ್ವಿ, ಹಗಲೆಲ್ಲ ರಾತ್ರಿ ಎಲ್ಲ ದೇವ್ರು ಹೊರ್ತಾ ಇದ್ವಿ, ಬಹಳ ಕಷ್ಟಪಡ್ತಿದ್ವಿ. ನೀವು ಗೊತ್ತಲ್ಲ, ನೀವು ನಿಮ್ಮೂರಿಗೆ ಬಂದ್ರೆ ಒಬ್ಬ ಹೊಡಿತೀನಿ ಒಬ್ಬ ಬಡಿತೀನಿ ನಾನು ಕರೆಂಟ್ ಕೊಡ್ತೀನಿ ಎಲ್ಲ ಹಿಂಗ ಅನ್ನೋರು. ಎಲ್ಲಾ ಕಷ್ಟ ಅನುಭವಿಸ್ಕೊಂಡು ಬಂದೆ. ದೇವ್ರಿಗೆ ಗೊತ್ತಿತ್ತಾನೆ ಗೊತ್ತಿಲ್ಲ, ನಮಗೆ ಗೊತ್ತಿಲ್ಲ. ಕೊರೋನಾಗಿನ ಎರಡು ತಿಂಗಳ ಮುಂಚೆ ತಾನಾಗೆ ನಿಂತು ಬರೋಕೆ ನೀರು ಬರ್ತದೆ. ಅದೇ ದೇವ್ರ ದೇವ್ರ ಕೂತಿದ್ದೆ, ಅದು ನಾನು ನಂಬೋದಿಲ್ಲ. ಲೈವಲ್ಲಿ ಹಾಕಿದ್ದೀನಿ. ದೇವ್ರು ಎಲ್ಲಿಕ್ಕದವ ಅಂದ್ರೆ ಇಂಥ ದೇವರ ಒಂದು ಉತ್ಸವ ಮೂರ್ತಿ ಗುರು ಮಾಡುತ್ತೆ, ಅಲ್ಲೇ ಸಿಗ್ತ ವಿಗ್ರಹಗಳು, ಇನ್ನೊಂದೆರಡು ವಿಗ್ರಹ, ಆಮೇಲೆ ಒಬ್ಬ ದೊರೆ ದುರ್ಗ ಅಂತ. ಇವತ್ತು ಬೆಳಿಗ್ಗೆ ತುಂಬಾ ಪರೀಕ್ಷೆ ಮಾಡ್ತಿದ್ದೆ ಏನಂದ್ರೆ, ಎರಡು ಕಲ್ಲನ್ನ ವ್ಯತ್ಯಾಸ ಮಾಡಿ ಇಕ್ಕಿದ್ವಿ, ದೊಡ್ಡ ಕಲ್ಲ ದೊಡ್ಡದಾಗಿ, ಸಣ್ಣ ಕಲ್ಲು ಸಣ್ಣದಾಗಿ. ಇವತ್ತು ಬೆಳಿಗ್ಗೆ ಅದನ್ನ ತೊಳಿತಾ ನೋಡ್ತಾ ಇದ್ವಿ, ಎರಡು ಕಲ್ಲು ಸಮನಾಗಿ ಅಂದ್ರೆ ಸಮನಾಗಿದ್ದಾವೆ. ಹಾಗಾದ್ರೆ ನಮ್ಮ ಮಗ ದೊಡ್ಡನಾಗ್ಬಿಟ್ಟಿದ್ದಾನಂತ. ಅಂದ್ರೆ ನಂಬಿಕೆನೇ ದೊಡ್ಡ ಪವಾಡ ಕ್ಷೇತ್ರ. ಯಾವುದೇ ಕ್ಷೇತ್ರಕ್ಕೆ ಹೋಗಿ, ಯಾವುದೇ ಊರಿಗೆ ಹೋಗಿ, ಯಾವುದೇ ಮನೆಗೆ ಹೋಗಿ, ನಿಮ್ಮ ನಿಮ್ಮ ಅಹಂಕಾರನ ಯಾವ ದೇವ್ರಿಗೆ ಕೇಳೋದು, ನಿಮ್ಮ ಅಪ್ಪ ಅಮ್ಮನೇ ಕೇಳೋದಿಲ್ಲ, ಈಗ ಮಕ್ಕಳೇ ಕೇಳೋದಿಲ್ಲ. ಈಗ ಏನ್ ಮಾಡ್ತಾರೆ, ಹೆಂಡತಿ ಇಲ್ಲಿ ಕುಂಡಿಸಿ ಹುಷಾರಿಲ್ಲ ಅಂದ್ರೆ ಕುಂಡಿಸಿ ಅಲ್ಲಿ ಹೋಗಿ ನಿಮ್ಮ ನಿಮ್ಮ ಮೊಬೈಲ್ ನಿಮ್ಮ ಎಣ್ಣೆ ಎಲ್ಲೋ ಹೋಗಲ್ಲ ಗಂಡು ಮಕ್ಕಳ, ಅಲ್ಲಿ ಹೋಗಿ ಅಡ್ಬೀಳಿ, ನಮ್ಮ ಮನೆ ಪರಿಸ್ಥಿತಿ ಹಿಂಗಾಗಿದೆ, ಹೆಂಡತಿ ಹುಷಾರಾಗ್ಲಿ ಅಂತ. ಗಂಡು ಹುಷಾರು ಹೆಂಡತಿಯವ್ರು ಬ್ಯಾಗ್ ಬಿಸಾಕಿ ಮೊಬೈಲ್ ಬಿಸಾಕಿ ಅಲ್ಲಿ ಹೋಗಿ ಅಡ್ಬೀಳ್ರಿ, ನನ್ನ ಸಂಸಾರ ಹಾಳಾಗೋಯ್ತೆ ಅಂತ. ಯಾಕೆಂದ್ರೆ ಸಾಮಾನ್ಯವಾಗಿ ಇಲ್ಲೇ ಇದ್ಬಿಟ್ಟು ನೀವನ್ನೇ ಹೇಳ್ತೀನಿ, ತಾಯಿ ತಂದೆ ಹುಷಾರಿರಲ್ಲ, ಇವನು ಓದ್ತಾ ಇರ್ತಾನೆ, ಏನೋ ಮಾಡ್ಕೊಂಡಿರ್ತಾನೆ, ಹುಡುಗಿ ವಿಷಯಕ್ಕೆ ಹೋಗ್ತಾನೆ, ಒಂದ್ ಸ್ವಲ್ಪ ಬೈಸ್ಕೊಂತಾನಂತ ಇವನು ಬೈದ್ರೆ ಒಳ್ಳೇದಾಗುತ್ತೆ ಅನ್ನೋಕ್ ಸಾಕ್ಷಿ ಇವನೇ. ಅಮ್ಮ ಸುಮ್ಮನಿರಮ್ಮ, ಇವನು ಬೈದ್ರೆ ಉಳ್ಕಂತಾನೆ. ಇವತ್ತು ತಾಯಿ ತಂದೆ ಬದುಕಿಸ್ಕೊಂಡು ಬೋರ್ ಪಾಯಿಂಟ್ ಮಾಡ್ಕೊಂಡು ಜೀವನ ಮಾಡ್ಕೊಂಡು ನೆಮ್ಮದಿಗಿದ್ದಾರೆ. ಕಿಡ್ನಿನೇ ಫೇಲ್ ಅಂತ ಬರ್ತಾನೆ, ಪ್ರಸಾದ ಮಾಡ್ಕೊಂಡಿದ್ದಾರೆ. ಸತ್ತ ಬಿಡ್ತೀನಿ ಅಂತ ಬರ್ತಾರೆ, ಇದಾರೆ ಹಾರ್ಟ್ ಅಟ್ಯಾಕ್ ಆದ್ರೆ ಇದ್ದಾರೆ. ನಾನು ನಂಬೋದಿಲ್ಲ, ಇದೇ ಕೈ. ಪ್ರತಿಯೊಬ್ರು ಅವ್ನ ಕೊಳ್ಳೆಗಳನ್ನ ಬಂದಾನೆ ಪ್ರಸಾದ ಹಂಚಕ್ಕೋಸ್ಕರ, ಹೊಸೊಳೆಗೋಸ್ಕರ, ಮಕ್ಕಳಾಯ್ತೆ ಅಂತ. ನೀವು ಬರ್ತೀರಿ, ಅಮ್ಮ ಬರ್ತಾರೆ, ಮಗಳು ಬರಲ್ಲ. ಅಮ್ಮ ಮಕ್ಕಳು ಆಗ್ತಾವ ನನ್ನ ಮಗಳಿಗೆ ಅಂತಾರೆ, ಮಗಳು ಬರಲ್ಲ, ಮಗಳು ಬಿಸಿ ಹಳೆ ಮೈ ಬರಲ್ಲ. ಯಾಕೆಂದ್ರೆ ಯಾಕೆ ಬರಲ್ಲ ಅಂದ್ರೆ ಅವ್ನು ಖರ್ಚಾಗುತ್ತೆ ಅಂತ ಬರಲ್ಲ. ಇನ್ನು ಮಗು ಆದ್ಮೇಲೆ ಮಗು ಏನಾರ ಪೇಷಂಟ್ ಆದ್ರೆ ತಂದೆ ಬರೋದಿಲ್ಲ. ಯಾಕೆಂದ್ರೆ ತಂದೆ ಗೊಣ್ಣೆ ತೆಗಿಬೇಕು, ಡೈಪರ್ ತೆಗಿಬೇಕು, ಕ್ಲೀನ್ ಮಾಡ್ಬೇಕಲ್ಲ ಗಾಡಿ ಬಾಡಿಗೆ, ಸಿಂಪಲ್ ನೀವು ಒಬ್ಬನ ಬರಲ್ಲ ಅಂತಾನೆ. ನೀವು ನಮ್ಮಂತ ಬಡವರಿಗೆ ಏನ್ ಕೊಡ್ರಪ್ಪ ಅಂದ್ರೆ ಸರಿಯಾದ ಶ್ರೀಮಂತಿಗೆ ಕೊಡೋದು. ಶ್ರೀಮಂತ ಅಂದ್ರೆ ಅಂತ ಮತ್ತೆ ಮೂರ್ ತಿಂಗಳು ಕಳಸಮ್ಮ ಅಂದಾದ್ರೆ ಭಕ್ತಿ ಎಂಬುದು ಮನ್ಸಲ್ಲಿ ಹಾಕಿದೆ, ಅಂತರನೂ ಬೇಕಿಲ್ಲ, ಮಂತ್ರನೂ ಬೇಕಿಲ್ಲ, ದೇವಸ್ಥಾನ ಬೇಕಿಲ್ಲ, ನಿಮ್ಮ ಅಪ್ಪ ಅಮ್ಮಗೆ ಅನ್ನ ಹಾಕಿದೆ ಆಗತ್ತಾ? ಇನ್ನೊಂದ್ಸರಿ ಎಲ್ಲರೂ ಹಿಂಗೆ ತೀರ್ಥ ಹಾಕ್ತೀನಿ. ಕರೆಕ್ಟಾ ಮಮ್ಮಿ? ಕರೆಕ್ಟಾ ಕರೆಕ್ಟಲ್ಲ ಮಮ್ಮಿ? ಹಾ, ಇದು ಅಮ್ಮ ಸರಿ ಬಟ್ಟಿ ಕರೆಕ್ಟ್ ಅಂತ ಅಲ್ಲರ. ನಮ್ಮ ಅಪ್ಪ ಅಮ್ಮಂಗೆ ನಾವು ಅನ್ನ ಹಾಕಿದ್ರೆ, ನಾವು ಯಾರ ಬಗ್ಗೆ ಮಾತಾಡ್ದಂಗಿದ್ರೆ, ನಾವು ಸಾಲ ಮಾಡ್ದಂಗಿದ್ರೆ, ಕೂತ್ ತಿಂದ ಹೋದ್ರೆ ಯಾವ ಮಂತ್ರ ತಂತ್ರ ಏನು ಬೇಕಿಲ್ಲ. ದೇವಸ್ಥಾನ ಎಲ್ಲರ ಜೊತೆ ಮಾಡ್ಬೋದು, ಅವ್ರೇನ್ ಪವಾಡ ಪುರುಷ ಆಗಬಾರ್ದು, ದುಡಿಮೆ ಮಾಡ್ಕೊಂಡು ಜೀವನ ಮಾಡ್ಕೋಬಹುದು ಅಂತ ಸಾಕ್ಷಿ ನಾನೇ. ನಾನು ಲಾರಿಯಿಂದ ಹಿಡಿದು ಬಸ್ಸಿಂದ ಹಿಡಿದು ಬ್ಯಾಂಡಿ ಇವತ್ತಿಗೂ ನೀವು ನೋಡಿರ್ತೀರಿ, ನಾಯಿ ಕ್ಲೀನ್ ಮಾಡೋದ್ರಿಂದ ನಾವೇ ನಮ್ ಕೆಲಸ ಏನ್ ನಾವು ಮಾಡ್ಕೊಂಡ್ಬಿಡ್ತೀವಿ. ಪೇಪರ್ ನಾವೇ ಆಯ್ತೀವಿ, ಡೈಪರ್ ನಾವೇ ಆಯ್ತೀವಿ. ಅದೇ ಮನೆ ನಾವು ಬೆಳಿಗ್ಗೆ ಹೇಳ್ತಾ ಇದ್ದೆ, ಅಲ್ಲೆಲ್ಲ ಪೇಪರ್ ಹಾಕಿ ಯಾರೋ ಒಂದಿಬ್ರು ನಮ್ಮ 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 ಅಕ್ಕಿ ಹಂಗೆ ನಮ್ಮ ಅಣ್ಣಂಗೆ ಬಂದು ಸಿಂಪಲ್ ಆಗಿ ಆ ಸ್ವಾಮಿ ಇದಾರ ಅಂದ್ರು. ಇಲ್ಲ ಎಲ್ಲ ಹೋಯ್ರ ಅಂತ ಕರೀರಿ ಅಂತ ನನ್ನೇ ಇನ್ನ ಕಸ ಹೊಡಿತಾ ಇರ್ತಾರೆ, ಯಾರೋ ಒಂದಿಬ್ರು ಬಂದು ಇಲ್ಲಿ ಕೂತಾರೆ ಆರಾಮಾಗಿ. ನನ್ನೇ ಕೇಳ್ತಾರೆ, ಬಾಪ ಇಲ್ಲಿ ಅಂತ ಏನಮ್ಮ ಅಂದೆ. ನೂರು ರೂಪಾಯಿ ದುಡ್ಡು ಕೊಡ್ತೀನಿ ಸ್ವಾಮಿ ಕರಿತೀಯ ಅಂತ. ಅವ್ನು ಎಣ್ಣೆ ಹೊಡೆದು ಮಲ್ಗೇನೆ ಅಂದೆ ನಾನು. ಹಿಂಗೆ ನಿಮ್ ಪರಿಸ್ಥಿತಿಗಳು ನಿಮ್ ಕಡೆ ನಮ್ಮನ್ನ ಜನ ದೇವಸ್ಥಾನ ಮುಂದೆ ಬಂದು ಡೆವಲಪ್ ಮಾಡೋ ಉದ್ದಾರ ಆಗಿಲ್ಲ. ನಗ್ತೈತಮ್ಮ ಇವತ್ತು ಒಂದಿನ ಸಾಯಂಕಾಲ ತಕ್ಕ ಸಾಯಂಕಾಲ ಉಚ್ಚಾಗ್ಬಿಡ್ತೀಯ. ಕೇವಲ ಬನ್ನಿ ಹೆಂಗ್ ಹಿಂಗ್ ಅಂತಾರೆ ನಿಮಗೆ ದೇವಸ್ಥಾನ ಅಂತ. ಈಗ ಬಾವಿ ನೋಡ್ಬೇಕು ಅನ್ನೋ ಆಸೆ ನಿಮ್ಗೆಲ್ಲ ಐತೆ ಅಲ್ವಾ? ಎಂತೆಂತ ಹುಟ್ಟಹಬ್ಬ ಮಾಡ್ತೀವಲ್ಲ ಪಟ್ಟಿ ನಾವು ಸುಮ್ಕೆ ಎಲ್ಲರೇ ಮಾಡ್ತಾರೆ.
ಆಯ್ತು ಆಯ್ತು ಹಾಗೆ ಹೋಯ್ತು.
ಐತೆ ಅಂತ
ವಚ್ಚಿದ ಸಂಕಟಿನ.
ಅಣ್ಣ ಮುಂದಕ್ಕೆ ಒಬ್ರು ಬರ್ರಿ, ಒಂದು
ಊಟ ಬೇಕಾದ್ರೆ ಮತ್ತೆ ಇಸ್ಕೋಬಹುದು, ಮತ್ತೆ ಬಿಲ್ ಏನಿಲ್ಲ, ಒಂದೇ ಬಿಲ್ಲು.
ಮುಂದಕ್ಕೆ ಬರ್ರಿ, ಮುಂದಕ್ಕೆ ಪ್ಲೇಟ್ ಕೊಡೋಣ.
ಬರ್ರಿ ಮುಂದೆ ಬರ್ರಿ, ಬರ್ರಿ ಬರ್ರಿ ಮುಂದೆ ಬರ್ಬೇಕು ಒಬ್ರಿ ಕಡೆ ಬರ್ರಿ ಮುಂದಕ್ಕೆ
ಮುಂದಕ್ಕೆ ಬರ್ರಿ, ಒಳಗಿಡೀರಿ ಪ್ಲೇಟ್. ಮುಂದಕ್ಕೆ ಬರ್ರಿ, ಮುಂದಕ್ಕೆ ಬರ್ರಿ ಅಣ್ಣ, ಪ್ಲೇಟ್ ಫಾಸ್ಟ್ ಕೊಡೋಣ.
ಬರ್ರಿ ಮುಂದೆ ಬರ್ರಿ,
ಬರ್ರಿ ಬರ್ರಿ.
ಬರ್ರ ಮುಂದೆ ಬರ್ರಿ, ಮುಂದೆ ಬರ್ರಿ ಒಬ್ರು
ಸ್ವಾಮಿ ಕರೆಯಲ್ಲ.
ಬರ್ರ ಮುಂದೆ ಬರ್ರ ನೋಡ್ಕೊಂಡು
ಫೋನ್ ನಂಬರ್.
ಅಕ್ಕ ಮುಂದಕ್ಕೆ ಹೋಗ್ಬಿಡ್ರಿ ನೀವು, ಕೇಸರಿ ಬರ್ತಾರೆ ಸರಿ ಸಾಲ್ವ್ ಮಾಡಿ.
ಹೋಗಿ ಹೋಗಿ ಮುಂದೆ ಬರ್ರಿ ಬರ್ರಿ ಮುಂದೆ ಬರ್ರಿ, ಬಾರ ಈ ಕಡೆ ಬಾರ ಬಾ ಮುಂದೆ ಬಾ, ಬಾರ ಮುಂದೆ ಬಾರ ಅಜ್ಜಿ, ಅಜ್ಜಿ ಮುಂದೆ ಬಾ,
ಅಕ್ಕ ಮುಂದಕ್ಕೆ ಆ ಕಡೆ ಸೈಡಿಗೆ ಹೋಗ್ರಿ, ಕೇಸರಿ ಬರ್ತಾನೆ
ಬರ್ರಿ ಮುಂದೆ ಬರ್ರಿ.
ಮುಂದಕ್ಕೆ ನಡೆಯವ.
ಮುಂದೆ
ಒಳಗೆ ಇಟ್ಕೋಬೇಕಣ್ಣ ನೀವು, ಹಿಂಗೆ ಕೈ ಇಟ್ಕೊಂಡ್ರೆ ಆಗಲ್ಲ. ಅದು ಇಟ್ಕೊರಾಗಲ್ಲ.
ಬರ್ರಿ ಮುಂದೆ ಬರ್ರಿ, ಮುಂದೆ ಬರ್ರಿ, ಮುಂದೆ ಬರ್ರಮ್ಮ.
ಬರ್ರಿ ಮುಂದೆ ಬರ್ರಿ. ಬರ ಬರ ಮುಂದೆ ಬರ.
ಸುದೇ ಬೆಟ್ಟ ಹಿಡ್ಕೊಳಮ್ಮ.
ಅವ ಬಿದ್ದು ಹೋಯ್ತಾವ ಸರಿ ಆಯ್ತು. ಬರ್ರಿ ಮುಂದೆ ಬರವಾ ಅಕ್ಕಯ್ಯ, ಬಾ ಮುಂದೆ.
ಬಾ ಏಯ್, ಮುಂದೆ ಬರ, ಕೇಕ್ ಬರ, ಈ ಕಡೆ ಬರ, ಈ ಕಡೆ ಬರ, ಕೊಡ್ತೀನಿ.
ಅಯ್ಯ ಬರ್ರಿ ಇಲ್ಲಿ.
ಹಾ, ಎರಡೆರಡು ಪ್ಲೇಟ್ ಕೊಡ್ಬೇಡ, ಒಂದೊಂದೇ ಕೊಡು.
ಒಂದೊಂದೇ ಕೊಡೋಣ, ಎರಡೆರಡು ಬೇಡ.
ಅಕ್ಕ ಮುಂದಕ್ಕೆ ಹೋಗ್ರಿ, ಆ ಕಡೆ ಸೈಡಿಗೆ ಹೋಗ್ರಿ.
ಹೋಗಿ ಮುಂದೆ ಹೋಗಿ ಮುಂದೆ ಹೋಗಿ.
ಇದು ಇನ್ನೊಂದಿಲ್ವಾ ಸೌಟು ಕೇಸರಿ ಬಾತು?
ಕೇಸರಿ ಒಂದೇ.
ಒಂದೊಂದು.
ಕೇಸರಿ ಎಲ್ಲ ಬರ್ರಿ ಬರ್ರಿ ಅಲ್ಲಿ. ಬಾರ ಕಡೆ ಬರ್ರಿ. ದಯವಿಟ್ಟು ಹೋಗೋ ಮೇಲೆ ತಲೆಗಿದ್ ಬಿಡುತ್ತೆ. ಹೇಳ್ತಾ ಇದೀವಿ ಹೇಳೋಣ. ಏ ಭಟ್ರ, ಅಲ್ಲಿ ಯಾರು ಕೊಡ್ಬೇಡಿ ಕಣ್ರಿ, ಎಲ್ಲ ಹಿಂದೆ ಬರ್ತಾರೆ ಕಣ್ರಿ ನೀವು.
ಏ ಅವ್ರು ಇವ್ರು ಕಣ್ರಿ, ಪ್ರಕಾಶನ್ ಹೇಳಿ ಕೇಳೋಗ್ರಿ.
ಅಯ್ಯ
ಪ್ರಕಾಶನ್ಗೆ ಹೋಗಿ ಹೇಳೋ, ಪ್ರಕಾಶನ್ಗೆ ಹೋಗ ಇಲ್ಲಿ.
ಹೋಗ್ಬೇಕ್ರಿ ಹೋಗ್ರಿ.
ನಾಟಕ ಬಿಟ್ಟು ಕುತ್ಕೋಬೇಕು ಇಲ್ಲಿ, ನಾಟಕ ಬಿಡ್ಬೇಕು. ಕರೆಕ್ಟ್ ಕೈ ಹಾಕಿ ಮನೆಗೆ ಹೋಗ್ರಿ. ಹದಿನೆಂಟು ಕುತ್ಕೊಳ್ಳಲ್ಲ ಒಬ್ರು. ಕುತ್ಕೊಮ್ಮ ನೀನು, ಬಾಮಲ್ಲಿ ಕುತ್ಕೊಂಬಮ್ಮ. ಮತ್ತೆ ಯಾರ ಹಾಳು ಮಾಡಕ್ ನೋಡ್ತೀನಪ್ಪ, ನೋಡಕ್ಕೆ ಬಂದು ಕುತ್ಕೊಳ್ರಯ್ಯ. ದುಡ್ಡೆಲ್ಲ ಕಟ್ಟಿದ್ರೆ ಸುಮ್ಮನೆ ಕುತ್ಕೊಳ್ರಪ್ಪ, ಸಿನಿಮಾ ಹಾಕ್ತೀವಿ. ಐದು ನಿಮಿಷ ಸೀರಿಯಲ್ ಗಂಟೆ ಗಂಟೆ ನೋಡ್ತೀವಿ.